ವೈದ್ಯರ ವಿಚಾರವಾಗಿ kumaraswamy ಅವರು ಸಿಎಂ ಅವರಿಗೆ ನೇರ ನೇರ ಪ್ರಶ್ನೆಗಳನ್ನ ಪದೇ ಪದೇ.
ನೋಡಿ, kumaraswamy ಅವ್ರ ಬಗ್ಗೆ ಯಾರು ಸೀರಿಯಸ್ ಆಗಿ ತೊಗೊಳ್ಬೇಕಾಗಿದ್ದು ಏನಿಲ್ಲ. kumaraswamy ಅವ್ರು ಹಿಟ್ ಆ್ಯಂಡ್ ರನ್ ಕೇಸ್ ಅದು. ಯಾವಾಗಲೂ ಯಾವುದೋ ಒಂದು ಹೇಳೋದು ಮತ್ತು ಮತ್ತೊಂದು ವಿಷಯಕ್ಕೆ ಹೋಗತಕ್ಕಂಥದ್ದು. ಅವ್ರು ಯಾವತ್ತೂ ಯಾವ ವಿಷಯದ ಬಗ್ಗೆ ನಿರೂಪಣೆ ಮಾಡಲಿಲ್ಲ. ಹತ್ತಾರು ಸುಳ್ಳುಗಳು ಹೇಳ್ತಾರೆ. ಅವ್ರು ಇವತ್ತೇನು ಅಧಿಕಾರದಲ್ಲಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಆ ರೀತಿಯಾಗಿ ಗೌರವವಾಗಿ ನಡ್ಕೊಳ್ಬೇಕು. ಅದನ್ನು ಬಿಟ್ಟು ಪ್ರತಿನಿತ್ಯ ಪ್ರತಿ ದಿವಸ ಯಾವುದೋ ಒಂದು ಸುಳ್ಳು ಹೇಳ್ತಕ್ಕಂಥದ್ದು, ಜನರನ್ನು ದಾರಿ ತಪ್ಪತಕ್ಕಂಥ ಕೆಲಸ ಅವ್ರು ಮಾಡ್ತಾರೆ. ದ್ವೇಷದ ರಾಜಕೀಯ ಮಾಡ್ತಾಯಿದ್ದಾರೆ ಅವ್ರ ತಂದೆ ಮಗ ಇಬ್ಬರು ಸೇರಿ. ಇವತ್ತೇನೆಂದರೆ ಅವರಿಗೆ ಅಮಿತ್ ಶಾ ಅವ್ರಿಗೆ ಮೋದಿ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ, 6 ತಿಂಗಳ ಒಳಗಾಗಿ ಸರ್ಕಾರ ನಾವು ತೆಗಿತೀವಿ, ನೀವು ನಮ್ಮ ಜೊತೆಯಲ್ಲಿರ ಅಂತೇಳಿ. ಅದರಂತೆ ಇವತ್ತು ಈ ಸರ್ಕಾರ ತೆಗಿಲಿಕ್ಕೆ ಎಲ್ಲ ರೀತಿಯಾದಂಥ ಅವರು ಪ್ರಯತ್ನ ಮಾಡ್ತಾಯಿದ್ದಾರೆ. ಈ ಸಂಸ್ಥೆಗಳಿಂದ ED, CBIಲಿಂದ ಪ್ರಯತ್ನ ಮಾಡಿದರು, ಮತ್ತು MLAಗಳನ್ನ ಖರೀದಿ ಮಾಡ್ತಕ್ಕಂಥ ಆಪರೇಷನ್ ಕಮ್ಮಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದರು. ಅವೆಲ್ಲ ಯಾವುದೇ ಸಫಲ ಆಗಲಾರದ ಸಂದರ್ಭದಲ್ಲಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇಲ್ಲದ ವಿಷಯಗಳನ್ನ ತಂದು ಮಸಿ ಬಳಿದು ಅವ್ರನ್ನ ವಿರೋಧವಾಗಿ ಸರ್ಕಾರನ ತೆಗೆಸಿ ಇವತ್ತು ಅವರ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಆ ದಿಶೆಯಲ್ಲಿ ಈಗಾಗಲೇ ಜನರಿಗೆಲ್ಲ ಗೊತ್ತಿದೆ ಏನು ನಡೀತಾ ಇದೆ ಅಂತೇಳಿ. ಇಡೀ ಶಾಸಕರು, ಇಡೀ ಪಕ್ಷ, ಇಡೀ ಹೈಕಮಾಂಡು ಇವನ್ ಸರ್ಕಾರದ ಪರವಾಗಿದೆ, ಸಿದ್ದರಾಮಯ್ಯನವ್ರ ಪರವಾಗಿದೆ. ಹಾಗಾಗಿ ಇಂಥ kumaraswamy ಅವರು 100 ಮಂದಿ ಮಾಡಿದ್ರು ಸರ್ಕಾರಕ್ಕೆ ಏನೂ ಆಗೋದಿಲ್ಲ. ಅವರು ಜನರು ಅವ್ರು ಸರಿಯಾದ ರೀತಿಯಲ್ಲಿ ಬುದ್ಧಿ ಕಲಿಸ್ತಾರೆ.